ಅದರಿಂದ ಈ ದೇಶದ ಒಂದು ಬಿಗಿಯ ಹಿಡಿತದಲ್ಲಿ ವಿಶ್ವದಲ್ಲಿ ನಮಗೆ ಮಿತ್ರರು ಇದ್ದಾರೆ, ಶತ್ರುಗಳು ಇದ್ದಾರೆ. ಅವ್ರನ್ನೆಲ್ಲ ಎದುರಿಸ್ತಕ್ಕಂಥ ಸಾಮರ್ಥ್ಯ ಯಾರಿಗಾರು ಇದ್ದರೆ ಅದು ನರೇಂದ್ರ ಮೋದಿಯವರಿಗೆ ಅನ್ನೋದನ್ನು ನಾವು ಅರ್ಥ ಮಾಡ್ತೀವಿ. ಆದ್ದರಿಂದ ಇವತ್ತು ನಾನು ಇಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡುತ್ತೆ. ಇಡೀ ಹಿಂದೂಸ್ತಾನದ ನೂರೈವತ್ತು ಕೋಟಿ ಜನತೆಯ ಒಂದು ಆಡಳಿತದ ಹಿತದೃಷ್ಟಿಯಿಂದ ಯಾರಾದರೂ ಈ ದೇಶವನ್ನು ಭದ್ರ ಬುನಾದಿಯ ಮೇಲೆ ನಡೆಸುವ ಶಕ್ತಿ ಇದ್ದರೆ ಅದು ದೇವೇಗೌಡರಿಗಲ್ಲ. ನಾನು ಹದಿಮೂರು ಪಾರ್ಟಿ ಕಟ್ಕೊಂಡು ಏನೋ ಸಣ್ಣ ಸಣ್ಣ ಪುಟ್ಟ ಕೆಲಸ ಮಾಡಿದೆ. ಆದರೆ ಇವತ್ತು ಮೋದಿಯವರ ಆಧ್ಯಾತ್ಮಿಕ ಅವರ ನಡವಳಿಕೆ, ರಾಜಕೀಯ ನಿರ್ಣಯಗಳು, ನಾನು ಅವರ ಬಗ್ಗೆ ಈ ಸಂದರ್ಭದಲ್ಲಿ ನಾವೆಲ್ಲರೂ, ನಾನು ನಿಮಗೆ ಮತ ಕೇಳಲಿಕ್ಕೆ ಬಂದಿಲ್ಲ, ನೀವೆಲ್ಲ ಹೋಗಿ ವ್ಯವಸ್ಥೆ ಆಗುತ್ತೆ. ಅಯೋಧ್ಯೆಯಲ್ಲಿ ಬಾಲರಾಮನ ದರ್ಶನ ಮಾಡುವಂಥ ಅವಕಾಶ ನಿಮಗೂ ಸಿಗುತ್ತೆ. ಏನೋ ದಿನಕ್ಕೆ ನಾಲ್ಕು ಐದು ಟ್ರೈನ್ಗಳನ್ನ ಇಲ್ಲಿಂದ ಅಯೋಧ್ಯೆಗೆ ಬಿಡುವ ವ್ಯವಸ್ಥೆಯನ್ನು ಮಾಡ್ತಾರೆ ಅಂತ ಕೇಳಿದ್ದೇನೆ. ನಮ್ಮೆಲ್ಲರಲ್ಲೂ ಪ್ರತಿಯೊಬ್ಬರಲ್ಲೂ ಮುಸ್ಲಿಂ ಸಮಾಜದವರು ಹೂವುಗಳನ್ನು, ಕಾಶ್ಮೀರದಲ್ಲಿ ಬೆಳೆಯುವ ಹೂಗಳನ್ನು ಬುಟ್ಟಿಗಟ್ಟಲೆ ಕಳಿಸಿದರು ಬಾಲರಾಮನಲ್ಲಿ ಸುರಿಲಿಕ್ಕೆ. ಅದರಿಂದ ಇವತ್ತು ನಾವು ಯಾವುದೇ ಸಂಕುಚಿತ ಮನೋಭಾವನೆ ಇಲ್ಲದೇ ಯಾರು ಪ್ರಧಾನಮಂತ್ರಿ ಆಗರು ಈ ಸಭೆಯಲ್ಲಿ ಯಾರಾದರೂ ಹೇಳ್ತಾರ? ಶಕ್ತಿ ಇದೆಯಾ? ಏನಾಯಿತು ಕಳೆದ ನಾಲ್ಕೈದು ದಿವಸದಲ್ಲಿ ಏನೇನಾಗಿದೆ? ಇವತ್ತು ಯಾರೋ ಒಬ್ಬರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿರ್ಬೋದು ಈಗ. ಅದರಿಂದ ಈ ದೇಶದ ಒಂದು ಬಿಗಿಯ ಹಿಡಿತದಲ್ಲಿ ವಿಶ್ವದಲ್ಲಿ ನಮಗೆ ಮಿತ್ರರು ಇದ್ದಾರೆ, ಶತ್ರುಗಳು ಇದ್ದಾರೆ. ಅವ್ರನ್ನೆಲ್ಲ ಎದುರಿಸ್ತಕ್ಕಂಥ ಸಾಮರ್ಥ್ಯ ಯಾರಿಗಾರು ಇದ್ದರೆ ಅದು ನರೇಂದ್ರ ಮೋದಿಯವರಿಗೆ ಅನ್ನೋದನ್ನು ನಾವು ಅರ್ಥ ಮಾಡ್ತೀವಿ. ಆದ್ದರಿಂದ ಇವತ್ತು ನಾನು ಇಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡುತ್ತೇನೆ.
ಇದು wrightnews.